ಸ್ನೇಹಿತರೆ, ಯಾವುದೇ ಕೆಲಸವನ್ನು ಮನಸ್ಸಿಟ್ಟು ಮಾಡಿ, ಆಗ ನೋಡಿ ಅದೆಷ್ಟು ಯಶಸ್ವಿಯಾಗುತ್ತದೆ ಎಂಬುದನ್ನು. ನಿಮ್ಮ ಜೀವನದ ಮುಖ್ಯ ಉದ್ದೇಶವು ಕಾಲುಗಳಿಂದ ಓಡುವುದಲ್ಲ, ಮನಸ್ಸಿನಿಂದ ಓಡುವುದು. ಈ ಮಾತುಗಳನ್ನು ನಾವು ಮರೆಯಬಾರದು. ವಿದ್ಯಾರ್ಥಿಯಾದವನಿಗೆ ಓದುವ ಮನಸ್ಸಿದ್ದರೆ ಸಾಕು, ಅವನು ಜೀವನದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಯಾಗಿ ಹೊರಹೊಮ್ಮಬಲ್ಲ. ನಮ್ಮ ಜೀವನದ ಯಾವುದೇ ಯಶಸ್ಸು ನಮ್ಮ ಪ್ರತಿಭೆ ಮತ್ತು ದೈಹಿಕ ಶ್ರಮ ಸಾಮರ್ಥ್ಯದಿಂದ ಪಡೆಯುವಂಥದ್ದಲ್ಲ, ಆದರೆ ಮಾನಸಿಕ ಶಕ್ತಿಯಿಂದ ಬರುವಂಥದ್ದು. ಕಾಲುಗಳಿಂದ ಓಡಿದರೆ ಗಳಿಸಲಾಗದ ಯಶಸ್ಸು ಮನಸ್ಸಿನಿಂದ ಓಡಿದರೆ ಪಡೆಯಲು ಸಾಧ್ಯ. ಮನಸ್ಸಿದ್ದರೆ ಮಾರ್ಗ ಎಂಬ ಗಾದೆ ಇದೆಯಲ್ಲವೇ? ಯಾವುದೇ ಕ್ಲಿಷ್ಟಕರ ಕೆಲಸವಾದರೂ ನಾನು ಮಾಡಬಲ್ಲೆ ಎಂಬ ಆತ್ಮವಿಶ್ವಾಸ ಸುಲಭಗೊಳಿಸುತ್ತದೆ. ಆತ್ಮಶಕ್ತಿಯ ಮುಂದೆ ಯಾವ ಶಕ್ತಿಯೂ ನಿಲ್ಲಲಾರದು. ಅದನ್ನೇ ನಮ್ಮ ಆಧ್ಯಾತ್ಮವು ಹೇಳುವುದು. ಮನಸ್ಸಿಲ್ಲದ ಕೆಲಸವೊಂದು ಎಷ್ಟೇ ಬೆಂಬಲವಿದ್ದರೂ ಯಶಸ್ವಿಯಾಗದು. ಇದಕ್ಕೆ ಒಂದು ಉದಾಹರಣೆ ಹೇಳಬೇಕೆಂದರೆ, ಜಪಾನಿನ ಒಬ್ಬ ಶ್ರೇಷ್ಠ ಇಂಜಿನಿಯರ್ ಸೊಚರೋ, ಅವನಿಗೆ ಆಟೋಮೊಬೈಲ್ಸ್ ಉದ್ಯಮಿಯಾಗುವ ಆಸೆ. ಟೊಯೋಟೊ ಮೋಟಾರ್ ಕಂಪನಿಗೆ ಸೇರಲು ಅರ್ಜಿ ಸಲ್ಲಿಸಿದ. ಆದರೆ ಅವನ ಅರ್ಜಿ ತಿರಸ್ಕೃತವಾಗಿ ಅವನಿಗೆ ಅಲ್ಲಿ ಉದ್ಯೋಗ ದೊರೆಯಲಿಲ್ಲ. ಬಹುಕಾಲ ಅವನು ನಿರುದ್ಯೋಗಿಯಾಗಿಯೇ ಕಾಲ ಕಳೆಯಬೇಕಾಯಿತು. ಕೊನೆಗೆ ಯಾವುದಾದರೂ ಕೆಲಸ ಮಾಡಿದರೆ ಹೇಗೆ, ಸದ್ಯ ನಿರುದ್ಯೋಗದಿಂದ ಪಾರಾದರೆ ಸಾಕು ಎಂಬ ಆಲೋಚನೆ ಅವನ ಮನಸ್ಸಿನಲ್ಲಿ ಸುಳಿಯಿತು. ಆದರೆ ಅವನಿಗಿದ್ದ ಆಟೋಮೊಬೈಲ್ಸ್ ಆಕರ್ಷಣೆ ಹಾಗೆ ಮಾಡದಂತೆ ತಡೆದಿತ್ತು. ಕೊನೆಗೆ ಮನೆಯಲ್ಲಿಯೇ ಏಕೆ ಆಟೋಮೊಬೈಲ್ಸ್ ಉದ್ಯಮ ಪ್ರಾರಂಭಿಸಬಾರದೆಂಬ ಆಲೋಚನೆ ಬಂತು. ಸ್ಕೂಟರನ್ನು ತಯಾರಿಸಿ ಪ್ರಯತ್ನಿಸಬಾರದೇಕೆ ಎಂದು ಅಂದುಕೊಂಡರೂ ಅದಕ್ಕೆ ಬೇಕಾದ ಹಣ ಅವನ ಬಳಿ ಇರಲಿಲ್ಲ. ಆದರೆ ಅವನ ನೆರೆಹೊರೆಯವರು ಇವನು ಪರದಾಡೋದನ್ನು ನೋಡಿ ತಮ್ಮ ಕೈಲಾದ ಸಹಾಯ ಮಾಡಲು ಮುಂದೆ ಬಂದರು. ಅವನ ಬಂಧುಗಳು, ಗೆಳೆಯರು ಅವನಿಗೆ ಕೈ ಜೋಡಿಸಿದರು. ಇದರ ಪರಿಣಾಮವಾಗಿ ಹೋಂಡಾ ಮೋಟಾರ್ ಕಂಪನಿ ಉದಯವಾಯಿತು. ಇಂದು ವಿಶ್ವಾದ್ಯಂತ ಅದು ಜನಪ್ರಿಯವಾಯಿತು. ಸೊಚಿರೋ ಹೋಂಡಾ ತನ್ನ ಕಾಲುಗಳಿಂದ ಓಡಿದ್ದರೆ ಹೋಂಡಾ ವಾಹನಗಳು ಇಂದು ವಿಶ್ವಮಾನ್ಯತೆ ಪಡೆಯುತ್ತಿರಲಿಲ್ಲ. ವಿಶ್ವದ ಅತಿ ಹೆಚ್ಚು ದ್ವಿಚಕ್ರ ವಾಹನಗಳನ್ನು ಉತ್ಪಾದಿಸುವ ಸಾಮರ್ಥ್ಯ ಪಡೆಯುತ್ತಿರಲಿಲ್ಲ. ಅವನ ಮನೋನಿರ್ಧಾರ ಅವನ ಕೈ ಹಿಡಿಯಿತು.